ಜೈ ಬೋಲೋ ಭಾರತ್ ಮಾತಾ ಕಿ, ತಾಯಿ ಭುವನೇಶ್ವರಿಗೆ. ಇವತ್ತು ನಮ್ಮ ಶಾಲೆಯ ಅಧ್ಯಕ್ಷರಾಗಿರುವಂಥ ಶ್ರೀನಿವಾಸನನ್ನು ಇರಬೇಕಾಗಿತ್ತು. ಕಾರಣಾಂತರಗಳಿಂದ ಸ್ವಲ್ಪ ಎಲ್ಲೋ ಕಾರ್ಯಕ್ರಮ ಇರೋದ್ರಿಂದ ಎಲ್ಲ ಹೋಗಿದ್ದಾರೆ. ಅವ್ರನ್ನೂ ಕೂಡ ಸ್ವಾಗತವನ್ನು ಬಯಸ್ಕೊಂತ ಬಯಸ್ಕೊಂತ ಹಾಗೆ ಈ ಶಾಲೆಯ ಮುಖ್ಯ ಶಿಕ್ಷಕರಾಗಿರುವಂಥ ಸಂತೋಷ್ ಸರ್ ಅವರೇ, ಈ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರೇ, ಹಾಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತಮಗೆಲ್ಲರಿಗೂ ಕೂಡ ಈ ಕಾರ್ಯಕ್ರಮವನ್ನು ಸ್ವಾಗತವನ್ನು ಬಯಸ್ಕೊಂತ ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗಲ್ಲ. ಎರಡೇ ನಿಮಿಷದಲ್ಲಿ ನನ್ನ ಭಾಷಣವನ್ನು ಮುಕ್ತಾಯ ಮಾಡ್ತೀನಿ. ನಾವು ಹೋದ ವರ್ಷ ಈ ಶಾಲೆಗೆ ಬಂದಿದ್ವಿ. ಎಸ್ ಎಲ್ ಸಿ ಮಕ್ಕಳು ಮಾತ್ರ ಇದ್ರು ನಾವು ಆವತ್ತು ಅಲ್ವಾ, ನೈನ್ತು ಏಯ್ತು ಇರಲಿಲ್ಲ. ಇವತ್ತು ನೈನ್ತು ಟೆಂತು ನೈನ್ತು ಏಯ್ತ್ ಎಲ್ಲ ಇಲ್ಲಿ ಆಸೀನರಾಗಿದ್ದೀರಾ. ಏನು ಮುಂದಿನ ದಿನಗಳಲ್ಲಿ ಇಪ್ಪತ್ತೈದನೇ ತಾರೀಕು ಎಕ್ಸಾಮ್ ಬರೆಯೋಕ್ಕೆ ನೀವೆಲ್ಲ ಕೂಡ ಸದಾ ಸಿದ್ಧರಾಗಿದ್ದೀರಾ. ಆ ಭಗವಂತ ನಿಮ್ಗೆಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ನಾನು ಹೇಳ್ತಾ, ನಾವೆಲ್ಲರೂ ಕೂಡ ಬಡವನಾಗಿ ಕೇಳಿಸ್ಕೊತಾ ಇದ್ದೀರಾ, ಬಡವನಾಗಿ ಹುಟ್ಟೋದು ತಪ್ಪಲ್ಲ, ಬಡವನಾಗಿ ಸತ್ರೆ ತಪ್ಪು ನಮ್ಮದು. ಬಡವನು ಬಡತನದಿಂದ ಹೊರಬರಬೇಕು ಅಂದ್ರೆ ವಿದ್ಯಾಭ್ಯಾಸ ಬಹಳ ಮುಖ್ಯ. ವಿದ್ಯಾಭ್ಯಾಸ ಇಲ್ಲ ಅಂದ್ರೆ ಆ ಬಡತನ ಹಂಗೆ ಇರುತ್ತೆ. ಆದ್ರಿಂದ ಏನು ಬಿಸಿಲು ನೋಡಿ ಕಾಯ್ತಾ ಹೆಂಗ್ ಬಿಸಿಲಿದೆ ಅಂದ್ರೆ ತುಂಬಾ ಬಿಸಿಲಿದೆ. ಈ ಬಿಸಿಲಲ್ಲಿ ನಮ್ಮ ಎಲ್ಲ ತಂದೆ ತಾಯಿಗಳು ಕೂಲಿಗೆ ಹೋಗಿದಾರಲ್ಲ, ಗಾರೆ ಕೆಲ್ಸಕ್ಕೆ ಹೋಗಿದ್ದಾರೆ, ಬಂಡೆ ಕೆಲ್ಸಕ್ಕೆ ಹೋಗಿದ್ದಾರೆ, ಅರ್ಥ ಆಯ್ತಾ? ಅವರ ಒಂದು ಕನಸು, ನನ್ನ ಮಕ್ಕಳು ಯಾವುದೇ ಕಾರಣಕ್ಕೂ ಕೂಡ ನಾನು ಪಡುವಂತ ಕಷ್ಟ ನನ್ನ ಮಕ್ಕಳ ಪಡಬಾರ್ದು ಅನ್ನೋ ಒಂದು ಕನಸಿಟ್ಕೊಂಡಿರ್ತಾರೆ. ಆದ್ದರಿಂದ ನೀವೆಲ್ಲರೂ ಕೂಡ ಚೆನ್ನಾಗಿ ಓದಿ ನಮ್ಮ ಶಾಲೆಗೆ, ನಮ್ಮ ತಂದೆ ತಾಯಿಗೆ, ನಮ್ಮ ಒಂದು ಊರಿಗೆ, ನಮ್ಮ ತಾಲೂಕಿಗೆ ಒಳ್ಳೆ ಹೆಸರು ತರಬೇಕು ತಾವೆಲ್ಲರೂ ಕೂಡ. ನಿಮ್ಮನ್ನ ತಂದೆ ತಾಯಿ ಬೇರೆ ಏನೂ ಕೇಳಲ್ಲ, ನನ್ನ ಮಗು ಚೆನ್ನಾಗಿ ಓದ್ಲಿ, ಚೆನ್ನಾಗಿರ್ಲಿ, ನನ್ನ ಕಷ್ಟ ನನ್ನ ಮಗು ಬರಬಾರ್ದು ಅನ್ನೋ ಕಾರಣದಿಂದ ನೀವು ಎಲ್ರಿಗೂ ಕೂಡ ಶಾಲೆ ಕಳಿಸ್ತಾರೆ, ನೆರಳಲ್ಲಿ ನಿಮ್ಮನ್ನು ಓದಿಸ್ತಾರೆ. ಏನೇ ಬೇಕು ಅಂದ್ರೂ ಕೂಡ ಬಟ್ಟೆ ಆಗ್ಲಿ, ಪುಸ್ತಕ ಆಗ್ಲಿ, ಏನೇ ಬೇಕು ಅಂದ್ರೂ ಕೊಡಿಸುತ್ತಾರೆ, ಸಾಲ ಮಾಡಿ ಕೊಡಿಸ್ತಾರೆ. ಒಂದೊಂದು ದಿವಸ ಒಂದು ಇಪ್ಪತ್ತು ರೂಪಾಯಿ ಪುಸ್ತಕ ಕೊಡ್ಸಕ್ಕೆ ಅವ್ರ ಹತ್ರ ಕಾಸಿರಲ್ಲ ತಂದೆ ತಾಯಿಗಳ ಹತ್ರ. ಇದನ್ನು ನೀವು ತಿಳ್ಕೋಬೇಕು, ಅರ್ಥ ಆಯ್ತಾ? ಆದ್ರಿಂದ ಮುಂದಿನ ದಿನಗಳಲ್ಲಿ ನಮ್ಮ ತಂದೆ ತಾಯಿಯನ್ನ ಒಳ್ಳೆಯ ಸ್ಥಾನದಲ್ಲಿ ನಾವು ಇಡಬೇಕು. ಕೂಲಿಗೆ ಕೂಲಿಗೆ ಗಾರೆ ಕೆಲಸಕ್ಕೆ ಹೋಗ್ತಾರಲ್ಲ, ಅವರೆಲ್ಲ ಒಂದು ಕಡಿವಾಣ ಹಾಕಿ ನಾವು ತಂದೆ ತಾಯಿಯನ್ನ ಪಾಲನೆ ಮಾಡಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ. ಇವೆಲ್ಲ ತಾವೆಲ್ಲ ಅರ್ಥ ಮಾಡ್ಕೊಂಡು ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲರೂ ಕೂಡ ಏನು ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಕೂಡ ಹಿಂದೆ ನೋಡದೆ ಗುರಿ ಒಂದು ಮುಂದೆ ಇಟ್ಕೊಂಡು ಮುಂದೆ ಒಂದು ಸಾಧನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಏನು ಮುಂದೆ ಹೋಗ್ತಿದ್ದೀರೋ ಅದು ಆ ತಾಯಿ ಭುವನೇಶ್ವರಿ ಆಶೀರ್ವಾದ, ಹಾಗೆ ಎಲ್ಲ ನಮ್ಮ ಶಿಕ್ಷಕರ ಆಶೀರ್ವಾದ, ಗುರುಗಳ ಆಶೀರ್ವಾದ, ಮತ್ತೆ ತಂದೆ ತಾಯಿಗಳ ಆಶೀರ್ವಾದ ಸದಾ ಯಾವತ್ತೂ ಕೂಡ ಆಶೀರ್ವಾದ ಇರುತ್ತೆ. ಹಾಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಯಾವತ್ತೂ ಕೂಡ ಸದಾ ಸಿದ್ಧರಾಗಿ ನಿಮ್ಮ ಜೊತೆ ಯಾವತ್ತೂ ಕೂಡ ನಾವು ಇರ್ತೇವೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ನಿಮಗೆಲ್ರಿಗೂ ಕೂಡ, ಯಾಕಂದ್ರೆ ಸಮಯ ತುಂಬಾ ಬಹಳ ಮುಖ್ಯ. ಯಾವತ್ತೂ ಕೂಡ ಸಮಯನ ವ್ಯರ್ಥ ಮಾಡಬಾರ್ದು ನಾವು, ಅರ್ಥ ಆಯ್ತಾ? ಆದ್ರಿಂದ ನಾನು ಕೂಡ ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಈ ಒಂದು ನನ್ನ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಶಾಲೆಯ ಸಿಬ್ಬಂದಿ ವರ್ಗದವರು, ಶಾಲೆಯ ಅಧ್ಯಕ್ಷರು, ತಮಗೆಲ್ರಿಗೂ ಕೂಡ ಒಂದು ಸುತ್ತ, ಹಾಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಉಪಾಧ್ಯಕ್ಷರಾಗಿರುವಂಥ ಬಾಲಾಜಣ್ಣನವರು, ಗೌರವಾಧ್ಯಕ್ಷರಾಗಿರುವಂಥ ಮಧುಸೂದನಣ್ಣನವರು, ನಗರ ಘಟಕ ಅಧ್ಯಕ್ಷರಾಗಿರುವಂಥ ಸುಕುಮಾರ್ ಅವರು, ವಿದ್ಯಾರ್ಥಿ ಘಟಕ ಅಧ್ಯಕ್ಷರಾದಂಥ ನಿಖಿಲ್ರವರು, ಇವರೆಲ್ಲರೂ ಕೂಡ ಆಸಕ್ತಿಯಿಂದ ಅವ್ರಿಗೆಷ್ಟೇ ಕಾರ್ಯಕ್ರಮಗಳಿದ್ರೂ ಕೂಡ ಶಾಲೆ ಮಕ್ಕಳ ಒಂದು ಒಂದು ಬೈಂಡು ಮತ್ತು ಪೆನ್ನುಗಳನ್ನ ಕೊಡಬೇಕು ಅಂತ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಿಮ್ಮ ನಮ್ಮ ಎಲ್ಲರ ಪರವಾಗಿ ಮತ್ತೊಮ್ಮೆ ಇವರಿಗೆ ಸ್ವಾಗತವನ್ನು ಬಯಸ್ಕೊಂತ ಈ ನನ್ನ ಎರಡು ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಮತ್ತೊಮ್ಮೆ ತಾಯಿ ಭುವನೇಶ್ವರಿನ ನೆನಪು ಮಾಡ್ಕೊಂತ ನನ್ನ ಈ ಕಾ ನನ್ನ ಮಾತುಗಳನ್ನ ನಾ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.